ಮಾಲೂರು ತಾಲೂಕು ಟೇಕಲ್ ಹೋಬಳಿ ಪೆಳುವನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 41ರ ಜಮೀನಿನ ಮಾಲೀಕರಾದ ರಾಮಕೃಷ್ಣಪ್ಪ ಮತ್ತು ರಾಮಕ್ಕವರ ಕುಟುಂಬದ ಮೇಲೆ ಸುಮಾರು 20 ವರ್ಷಗಳಿಂದ ಪೆಳುವನಹಳ್ಳಿ ಊರಿನ ಚೌಡಪ್ಪ ಎಂಬುವರು ತೊಂದರೆ ನೀಡುತ್ತಿದ್ದು, ಆ ವಿಚಾರವಾಗಿ ಎರಡು ಮತ್ತು ಮೂರು ಬಾರಿ ಸರ್ವೆಗೆ ಹಾಕಿದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದರು. ಹೀಗಾಗಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆ ಗಮನಕ್ಕೆ ಬಂದಾಗ ರಾಜ್ಯ ಸಂಚಾಲಕರು ಬಿ.ಎನ್. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲಾ ಸಂಚಾಲಕರು ಆದ ಸಾಕಪ್ಪನವರು, ರಾಜೇಂದ್ರ, ಜಿಲ್ಲಾ ಸಂಘಟನಾ ಸಂಚಾಲಕರು ಮನೋಹರ್. ಎಸ್, ತಾಲೂಕು ಸಂಚಾಲಕರು ಶಾಂತ್ ಕೆ, ಮಹಿಳೆಯರ ಆಶಾಕಿರಣ ಮತ್ತು ನೊಂದವರ ಧ್ವನಿ ಮಹಿಳಾ ಘಟಕ ಮತ್ತು ಸಾವಿತ್ರಮ್ಮ, ಭೀಮವಾದ ಶಿವು, ಭೀಮವಾದ ಅರುಣ್ ಕುಮಾರಿ, ಅಂಜನಪ್ಪ ಭೀಮವಾದ್, ದಿವ್ಯಾ ಭೀಮವಾದ್ ಇನ್ನಿತರ ನೇತೃತ್ವದಲ್ಲಿ ಸರ್ವೆ ನಡೆದಿದೆ. SM news Kannada bureau reporter Kolar ಜಿಲ್ಲಾ ವರದಿಗಾರರು ರಾಜಶೇಖರ್ ಮತ್ತು ಕೋಲಾರದ ಜಿಲ್ಲಾ ಗ್ರಾಮಾಂತರ ವರದಿಗಾರರು ಮಡಿವಾಳ್ ಮುನಿರಾಜ್.
ಹೇಳಕಂತ ಕೇಳಿಲ್ಲ. ಮನೆಯಲ್ಲ ಇವ್ರು ಹೇಳ್ ಕಳ್ಸಿ ಚಾಕದಲ್ಲಿ ಹಾಕಿದ್ದಾರೆ. ನಮ್ಮ ಯಜಮಾನ್ಗೆ ಪ್ರಾಣ ಹೋಗಿದ್ರೆ ಯಾರು ಕಟ್ಕೊಳ್ತಾ ಇದ್ರು?
ಅಲ್ಲ, ನ್ಯಾಯವಾಗಿ ಬನ್ರಿ, ಅನ್ಯಾಯವಾಗಿ ಯಾಕೆ ಬರ್ತೀರಾ? ಅನ್ಯಾಯ ಹೋರಾಡಕ್ ಬಂದಿರೋದು ನೀವು.
ಕೊಡ್ಲಾ? ಮುಂದೆ ಏನಾದರೂ ಪಾಪ ಇವಾಗ ಜಾಸ್ತಿ ನೊಂದಿದ್ದಾರೆ ಮೃದ್ಧರು. ಆದಷ್ಟು ಈಗ ಕಾನೂನುಬದ್ಧವಾಗಿ ಏನಿದೆಯೋ ಆ ನ್ಯಾಯ ಒದಗಿಸಿಕೊಟ್ಟಿದ್ದೀವಿ. ಮತ್ತೆ ಏನಾದರೂ ಈ ಮೃದ್ಧರಿಗೆ ಏನೋ ತೊಂದರೆ ಕೊಟ್ಟರೆ ನಮ್ಮ ಒಂದು ಬಿ.ಎನ್. ವೆಂಕಟೇಶಣ್ಣವರ ನಾಯಕತ್ವದ ಭೀಮವಾದದ ಹೋರಾಟ ಮತ್ತು ಅದರ ಕಿಚ್ಚು ಏನಿರುತ್ತೆ ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ನೋಡಿಸ್ತೀವಿ. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್. ಜೈ ಭೀಮ್.